ಬೆಂಗಳೂರಿನ ಬಿನ್ನಿಪೇಟೆಯಲ್ಲಿ ಮಳೆ ಅವಾಂತರವನ್ನ ಸೃಷ್ಟಿ ಮಾಡಿರುವಂಥದ್ದು. ಪಾರ್ಕ್ ವೇಸ್ಟ್ ಅಪಾರ್ಟ್ಮೆಂಟ್ ಗೋಡೆ ಕುಸಿತ ಆಗಿದೆ. ಗೋಡೆ ಬಿದ್ದು 10ಕ್ಕೂ ಹೆಚ್ಚು ಬೈಕ್ಗಳು ಜಖಂ ಆಗಿದೆ. ಬೆಂಗಳೂರಿನ ಬಿನ್ನಿಪೇಟೆಯಲ್ಲಿ ನಡೆದಿರುವಂತಹ ಒಂದು ಘಟನೆ. ಬೆಂಗಳೂರಿನಲ್ಲಿ ಸರಿಯಾಗಿ ಧಾರಾಕಾರವಾಗಂತೂ ನಿರಂತರವಾಗಿ ಮಳೆ ಬಂದ್ಬಿಡ್ತು ಒಂದು 2-3 ಗಂಟೆಗಳ ಕಾಲ. ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ ಗೋಡೆ ಕುಸಿತ ಆಗಿ 10ಕ್ಕೂ ಹೆಚ್ಚು ಬೈಕ್ಗಳು ಜಖಂ ಆಗಿದೆ. ಆ ಗೋಡೆ ಸೀದಾ ಆ ಬೈಕ್ಗಳು ನಿಂತಿತ್ತಲ್ಲ, ಪಾರ್ಕಿಂಗ್ ಅಲ್ಲಿ ನಿಂತಿತ್ತು ಅಂತ ಕಾಣಿಸುತ್ತೆ, ಅವೆಲ್ಲವೂ ಕೂಡ ಜಖಂ ಆಗೋಗಿದೆ. ಆ ದೃಶ್ಯಾವಳಿಯನ್ನ ಕೂಡ ನಿಮಗೆ ತೋರಿಸ್ತಾ ಇದ್ವಿ. ಹೇಗಾಗಿದೆ ಅಲ್ಲಿನ ಪರಿಸ್ಥಿತಿ ಅನ್ನುವಂಥದ್ದನ್ನ ನೋಡ್ಬೋದು.
ಉಮೇಶ್ ಬೈಲೆ,
ಪಕ್ಕದಲ್ಲೇ ನಿಲ್ಲಿಸಿದ್ದಂಥ ಗಾಡಿಗಳೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗೋಗಿದೆ.
ಉಮೇಶ್ ಬೈಲೆ,
ಇನ್ಸೂರೆನ್ಸ್ ಇದ್ರೆ ಓಕೆ, ಇಲ್ಲ ಅಂದ್ರೆ ಮುಗಿದ ಕತೆ, ಎಲ್ಲ ಕೈಯಿಂದ ಸುರಿಬೇಕಾಗತ್ತೆ.
देखिए यहाँ से देखिए, फ्लड उस तरफ से पानी है।
ಅದನ್ನು ಕೈಯಿಂದ ಸುರಿಯೋ ಬದಲು ಹೊಸ ಬೈಕೇ ತಗೊಂಡ್ಬಿಡ್ಬೋದು, ಹಂಗಾಗೋಗಿದೆ ಪರಿಸ್ಥಿತಿ.
ಉಮೇಶ್ ಬೈಲೆ,
ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ, ನಿಮ್ಮ ಸ್ಕ್ರೀನ್ನ ಎಡಭಾಗದ ದೃಶ್ಯಾವಳಿಯಲ್ಲಿ ಗಮನಿಸ್ಬೋದು.
देखिए यहाँ से देखिए, फ्लड उस तरफ से पानी है।
ಆ ನೀರೆಲ್ಲ ತುಂಬಿಕೊಂಡು ಓವರ್ಫ್ಲೋ ಯಾವ ರೀತಿಯಾಗಾಯಿತು, ಜೋರಾಗಿ ಹೊಡ್ಕೊಂಡು ನಂತರ ಕಾಂಪೌಂಡಲ್ಲಿ ಅಲ್ಲಿದ್ದಂಥ ಬೈಕ್ಗಳ ಮೇಲೆ ಬಿದ್ದಿರುವಂಥದ್ದು.
देखिए यहाँ से देखिए, फ्लड उस तरफ से पानी है।
ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಆಗಿದೆ ನೋಡಿ. ಆ ನೀರೆಲ್ಲ ಫುಲ್ ತುಂಬಿಕೊಳ್ತು, ಗೊಚ್ಚೆ ನೀರು ಅದು ನೋಡಿದ್ರೆ ಕಾಣಿಸ್ತಾ ಇದೆ, ಫುಲ್ ಗೊಚ್ಚೆ ನೀರು. ಅದು ಫುಲ್ಲು ನೀರೆಲ್ಲ ತುಂಬಿಕೊಂಡಾದ್ಮೇಲೆ ಬ್ಲಾಸ್ಟ್ ಆಗಿ ಹೋಗಿದೆ. ಆ ಕಾಂಪೌಂಡು ತಡ್ಕೊಳ್ಬೇಕಲ್ಲ, ಆ ಶಕ್ತಿ ಇರಬೇಕಲ್ಲ, ಫುಲ್ ಒಡ್ಕೊಂಡ್ಬಿಟ್ಟಿದೆ.
देखिए यहाँ से देखिए, फ्लड उस तरफ से पानी है।
ಸೊ ಈ ಸಂದರ್ಭದಲ್ಲಿ ಕಾಂಪೌಂಡು ಅಲ್ಲಿದ್ದಂಥ ಬೈಕ್ಗಳ ಮೇಲೆಲ್ಲ ಬಿದ್ದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಯಾವ ರೀತಿಯಾಗಿದೆ ಪರಿಸ್ಥಿತಿ ಅನ್ನುವಂಥದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಅಲ್ಲೊಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
देखिए यहाँ से देखिए, फ्लड उस तरफ से पानी है।
ಬೆಂಗಳೂರಿನಲ್ಲಿ ಕಳೆದ ರಾತ್ರಿ ಸುರಿದಂತಹ ಮಳೆಯಿಂದಾಗಿ ಭಾರೀ ಅನಾಹುತಗಳು ಸಂಭವಿಸಿರುವಂತದ್ದು. ಅದರಲ್ಲೂ ಕೂಡ ಅಷ್ಟೇ ಬಿನ್ನಿಪೇಟೆಯಲ್ಲಿ ಅಪಾರ್ಟ್ಮೆಂಟ್ ಒಂದರ ತಡೆಗೋಡೆ ಕುಸಿದಂತಹ ಪರಿಣಾಮವಾಗಿ ದೊಡ್ಡ ಮಟ್ಟದ ಒಂದು ಅವಾಂತರವೇ ಸೃಷ್ಟಿಯಾಗಿದೆ. ಇಲ್ಲಿ ನೋಡ್ತಾ ಇರಬಹುದು ದೃಶ್ಯದಲ್ಲಿ, ಇದು ಬಿನ್ನಿಪೇಟೆಯಲ್ಲಿರುವಂತಹ ಒಂದು ಅಪಾರ್ಟ್ಮೆಂಟ್ ನ ಗೋಡೆ ಇದು. ಯಾಕಂದ್ರೆ ನಿನ್ನೆ ರಾತ್ರಿ 8 ಗಂಟೆ ಸುಮಾರಿಗೆ ಮಳೆಯ ನೀರು ಬಂದಂತಹ ರಭಸಕ್ಕೆ ಕಂಪ್ಲೀಟ್ ಆಗಿ ಈ ಒಂದು ಗೋಡೆ ಎಲ್ಲವೂ ಕೂಡ ಅಷ್ಟು ಈಗಾಗಲೇ ಜಖಂ ಆಗಿದೆ. ಜೊತೆಗೆ ಗೋಡೆ ಬಿದ್ದಂತಹ ಪರಿಣಾಮವಾಗಿ ಆ ಒಂದು ಅಪಾರ್ಟ್ಮೆಂಟ್ ನ ಒಳಗಡೆ ಇದ್ದಂತಹ ಸಂಪೂರ್ಣವಾದಂತಹ ನೀರು ಈ ಒಂದು ರಸ್ತೆಗೆ ಬಂದಿದೆ. ಈ ಒಂದು ಸಂದರ್ಭದಲ್ಲಿ ಇಲ್ಲಿದ್ದಂತಹ ಬೈಕ್ಗಳು ಸುಮಾರು 20ಕ್ಕೂ ಅಧಿಕ ಬೈಕ್ಗಳು ಇಲ್ಲಿ ನಿಲ್ಲಿಸಿ ಪಾರ್ಕಿಂಗ್ ಮಾಡಲಾಗಿತ್ತು. ಆ ಎಲ್ಲಾ ಬೈಕ್ಗಳು ಕೂಡ ಅಷ್ಟೇ ಸಂಪೂರ್ಣವಾಗಿ ಜಖಂ ಆಗಿದೆ. ಆ ಒಂದು ಗೋಡೆಯು ಕೂಡ ಅಷ್ಟೇ ಬಿದ್ದಂತಹ ಪರಿಣಾಮ ಮತ್ತು ಮಳೆಯ ನೀರು ಬಂದಂತಹ ಹಿನ್ನೆಲೆಯಲ್ಲಿ ಈ ಒಂದು ರೋಡ್ಗೆ ಒಂದು ಗೋಡೆ ಬಿದ್ದಿದೆ. ಸದ್ಯಕ್ಕೆ ಇಲ್ಲಿ ನಿಂತಿದ್ದಂತಹ ಬೈಕ್ಗಳೆಲ್ಲವನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಒಂದು ಡಿಯೋ ಬೈಕ್ ನ ಮೇಲೆ ಸಂಪೂರ್ಣವಾಗಿ ತಡೆಗೋಡೆ ಬಿದ್ದಿದೆ, ಸಂಪೂರ್ಣವಾಗಿ ಬೈಕ್ ಜಖಂ ಆಗಿರುವಂತಹದ್ದು. ಇನ್ನೊಂದು ಮುಂಭಾಗದಲ್ಲಿ ನಿಲ್ಲಿಸುವಂತ ಸುಮಾರು 6-7 ಬೈಕ್ಗಳೆಲ್ಲವೂ ಕೂಡ ಈಗಾಗಲೇ ಜಖಂ ಆಗಿದೆ. ಜೊತೆಗೆ ಇಲ್ಲಿ ಮುಂದ್ಗಡೆ ಒಂದಷ್ಟು ಮನೆಗಳು ಕೂಡ ಇದೆ. ಆ ಒಂದು ಮನೆಗಳಲ್ಲಿರುವಂತಹವರು ಹೊರಗಡೆ ಬರೋದಕ್ಕೂ ಕೂಡ ಅಷ್ಟೇ ಒಂದ್ ರೀತಿ ಸಂಕಷ್ಟ ಪಡುವಂತಹ ಪರಿಸ್ಥಿತಿ ಕೂಡ ಇಲ್ಲಿ ಎದುರಾಗಿರುವಂತಹದ್ದು. ಕರೆಂಟ್ ಅನ್ನೆಲ್ಲವನ್ನು ಕೂಡ ಈಗಾಗಲೇ ಕಟ್ ಮಾಡಲಾಗಿದೆ. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಈಗಾಗಲೇ ಒಂದು ಲೈಟ್ ಕಂಬ ಕೂಡ ಉರುಳಿ ಬಿದ್ದಿರುವಂತಹದ್ದು. ಯಾಕಂದ್ರೆ ಲೈಟ್ ಕಂಬ ಬಿದ್ದಂತಹ ಹಿನ್ನೆಲೆಯಲ್ಲಿ ಬೇರೆ ರೀತಿಯಂತಹ ಅನಾಹುತಗಳಾಗಬಾರ್ದು ಅಂತ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಕಂಪ್ಲೀಟ್ ಆಗಿ ಕರೆಂಟ್ ಎಲ್ಲವನ್ನು ಕೂಡ ಅಷ್ಟೇ ತೆಗೆದಿದ್ದಾರೆ. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ರಾತ್ರಿಯಿಂದ ಕರೆಂಟ್ ಇಲ್ಲದೆ ಮನೆಯಲ್ಲಿರುವಂತಹ ಸಾಕಷ್ಟು ಜನರು ಪರದಾಡುವಂತಹ ಸ್ಥಿತಿ ಕೂಡ ಈಗಾಗಲೇ ನಿರ್ಮಾಣ ಆಗಿರುವಂತದ್ದು. ಯಾಕಂದ್ರೆ ಅವರೆಲ್ಲರೂ ಕೂಡ ಅಷ್ಟೇ ಹೊರಗಡೆ ಬರ್ಬೇಕಂದ್ರೂ ಕೂಡ ಅಷ್ಟೇ ರೋಡ್ ನಲ್ಲಿ ಬರೋದಕ್ಕಾಗೋದಿಲ್ಲ. ಆ ರೀತಿಯಾಗಿ ಗೋಡೆ ಒಂದು ಕಡೆ ಬಿದ್ದಿದೆ, ಮತ್ತೊಂದು ಕಡೆ ಕಂಪ್ಲೀಟ್ ಆಗಿ ಕೆಸರುಮಯ ಆಗಿರುವಂತದ್ದು. ರೋಡಲ್ಲಿ ಬರೋದಕ್ಕೂ ಕೂಡ ಅಷ್ಟೇ ಭಯ ಪಡುವಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ರಾತ್ರಿಯಿಂದ ಕರೆಂಟ್ ಇಲ್ಲದೆ ಕೂಡ ಅಷ್ಟೇ ಈ ಒಂದು ಏರಿಯಾದ ಜನರು ಕಂಗಾಲಾಗಿರುವಂತದ್ದು. ನೀವು ದೃಶ್ಯದಲ್ಲೂ ನೀವು ನೋಡ್ತಾ ಇರ್ಬೋದು, ರೋಡ್ ಯಾವ ರೀತಿಯಾಗಿ ಕೆಸರುಮಯ ಆಗಿದೆ ಅಂತ ಹೇಳ್ಬಿಟ್ಟು ಯಾರು ಕೂಡ ಅಷ್ಟು ನಡೆಯೋಕ್ಕೂ ಕೂಡ ಆಗೋದಿಲ್ಲ. ಒಂದ್ ವೇಳೆ ನಡ್ಕೊಂಡು ಬಂದ್ರು ಕೂಡ ಅಷ್ಟೇ ಜಾರಿ ಬೀಳುವಂತಹ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಕೂಡ ಆಗಿರುವಂತಹದ್ದು. ಇನ್ನು ಸ್ಥಳೀಯರೆಲ್ಲರೂ ಕೂಡ ಅಷ್ಟೇ ಅಧಿಕಾರಿಗಳು ಮತ್ತು ಆ ಒಂದು ಅಪಾರ್ಟ್ಮೆಂಟ್ ನ ಮ್ಯಾನೇಜ್ಮೆಂಟ್ ಇಂದ ಅದರ ವಿರುದ್ಧ ಆಕ್ರೋಶವನ್ನು ಕೂಡ ಈಗಾಗಲೇ ಹೊರ ಹಾಕ್ತಿರುವಂತದ್ದು. ಕಾರಣ ಏನು ಅಂತಂದ್ರೆ, ಸರಿಯಾದ ರೀತಿಯಂತಹ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳದೆ ಅಪಾರ್ಟ್ಮೆಂಟ್ ಅನ್ನು ನಿರ್ಮಾಣ ಮಾಡಿದರೆ ಅದು ಒಂದು ಅಪಾರ್ಟ್ಮೆಂಟ್ ನ ನೀರು ಹೊರಗಡೆ ಬರೋದ್ರಿಂದ ಸಾಕಷ್ಟು ರೀತಿಯಂತ ಒಂದು ಸಮಸ್ಯೆಗಳು ಇವತ್ತು ಎದುರಾಗ್ತಿದೆ. ಆದ್ರೂ ಕೂಡ ಅಷ್ಟೇ ಸಂಬಂಧಪಟ್ಟಂತವ್ರು ಯಾರು ಕೂಡ ಏನು ಕ್ರಮವನ್ನ ಜರುಗಿಸ್ತಿಲ್ಲ ಅನ್ನುವಂತ ಒಂದು ಆರೋಪವನ್ನು ಕೂಡ ಈಗಾಗಲೇ ಇಲ್ಲಿನ ಸ್ಥಳೀಯರು ಕೂಡ ಮಾಡ್ತಿರುವಂತದ್ದು. ನಿನ್ನೆ ಒಂದು CCTV ನೋಡಿದ್ವಿ ನಾವು, ಜಸ್ಟ್ ಮಿಸ್ ಬೈಕ್ ಸವಾರ ಬೈಕ್ ನಿಲ್ಸಿ ಇನ್ನೇನು ಹೋಗೋ ಅಷ್ಟರಲ್ಲಿ ಒಂದು ಪ್ರವಾಹದ ರೀತಿಯಲ್ಲಿ ನೀರು ಬಂದು ಎಲ್ಲ ಕೊಚ್ಕೊಂಡು ಹೋಗಿರುವಂತದ್ದು.
ಎಲ್ಲ ಆಚೆ ಕೊಚ್ಕೊಂಡು ಹೋಗಿದ್ದು.
ಎಷ್ಟು ಬೈಕ್ ಡ್ಯಾಮೇಜ್ ಆಗಿದೆ. ನೈಟ್ ಇಂದನೂ ಕೂಡ ಅಷ್ಟೇ ಅಲ್ಲಿ ಈ ರೋಡಲ್ಲಿರುವಂತವ್ರು ಹೊರಗಡೆ ಕೂಡ ಬರೋದಕ್ಕಾಗ್ತಿಲ್ಲ.
ಬರಕ್ಕಾಗ್ಲಿಲ್ಲ ಸರ್, ಆಗ್ಲಿಲ್ಲ ಸರ್, ಬರಕ್ಕೆ ಯಾರಿಗೂ ಬರಕ್ ಆಗ್ಲಿಲ್ಲ. ನಾವೇನೆ ಮನೆಯೊಳಗೆ ಬ್ಲಾಕ್ ಆಗಿ ಈಗಷ್ಟೇ ನಮ್ಗೆ ಆಚೆ ಬರಕ್ ಆಗಿದ್ದು. ಸ್ವಲ್ಪ ನೈಟ್ ಆ ಕಡೆ ಒಂದು ಸ್ವಲ್ಪ ಕ್ಲೀನ್ ಮಾಡೋರು, ಇಲ್ಲೆಲ್ಲ ಯಾವುದು ಕ್ಲೀನ್, ನಾವು ಗೇಟ್ ತೆಗೆದು ಆಚೆ ಬರಕ್ಕೂ ಆಗ್ಲಿಲ್ಲ ನಮಗೆ. ಆ ಥರ ತೊಂದರೆ ಆಗಿತ್ತು ನಮಗೆ, ಭಯ ಆಗಿತ್ತು. ತೊಂದರೆಗಿಂತ ಭಯ, ಏನಾಗುತ್ತೋ ಮುಂದಕ್ಕೆ, ಇದು ಫುಲ್ಲಾಗಿ ಬಿದ್ದರೆ ಏನಾಗುತ್ತೋ ಅನ್ನೋ ಥರ ನಮಗೆಲ್ಲ ತುಂಬ ಭಯವಾಗೇ ಇತ್ತು ರಾತ್ರಿ ಎಲ್ಲ ನಮಗೆ.
ಈಗ ರಾತ್ರಿ ಎಷ್ಟೊತ್ತು ಕರೆಂಟ್ ತೆಗೆದ್ರು, ಇನ್ನೂ ಕೂಡ ಕರೆಂಟ್ ಕೊಟ್ಟಿಲ್ವಾ ಹೇಗೆ ಅಂತ?
ಕರೆಂಟು ಇನ್ನೂ ಕೊಟ್ಟಿಲ್ಲ ಸರ್, ಇದು ಕಂಬೈನ್ ಇದೆಯಲ್ಲ, ಹಂಗಾಗಿ ನಾವು ಅದ್ರ ಬಗ್ಗೆ ಯಾವುದು ಡಿಸ್ಕಸ್ ಮಾಡಿಲ್ಲ ಅವ್ರ ಹತ್ರ.
ಓಕೆ, ಇದಿಷ್ಟು ಇಲ್ಲಿನ ಸ್ಥಳೀಯರು ಹೇಳ್ತಿರುವಂತಹದ್ದು. ಕ್ಯಾಮ್ರಾ ಪರ್ಸನ್ ಗುರುಶೇಖರ್ ಜೊತೆ ಮಂಜುನಾಥ್, News18 Bengaluru.
ಇನ್ನು ಗದಗ ಜಿಲ್ಲೆಯಲ್ಲಿ ಭಾರಿ ಮಳೆಯ ಅವಾಂತರ, ಕಾಲುವೆ ನೀರು ನುಗ್ಗಿ ಈರುಳ್ಳಿ ಬೆಳೆ ನಾಶ ಆಗ್ಬಿಟ್ಟಿದೆ. ಮುಂಡರಗಿಯ ಡಂಬಳ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಧಾರಾಕಾರವಾಗಿ ಮಳೆ ಸುರಿದಿರುವಂತಹ ಕಾರಣಕ್ಕೋಸ್ಕರ ಬೆಳೆ ಸರ್ವನಾಶ ಆಗೋಗ್ಬಿಟ್ಟಿದೆ ಅಲ್ಲಿ. ಗದಗ ಜಿಲ್ಲೆಯಲ್ಲಿ ಭಾರಿ ಮಳೆಯ ಅವಾಂತರ ಸೃಷ್ಟಿಯಾಗಿದೆ. ಕಾಲುವೆ ನೀರು ನುಗ್ಗಿ ಈರುಳ್ಳಿ ಬೆಳೆ ನಾಶ ಆಗಿರುವಂಥದ್ದು. ಅದರಲ್ಲೂ ಫುಲ್ ಕೋಲ್ಡ್ ಆಗ್ಬಿಟ್ರೆ ಮುಗೀತು ಕತೆ, ಈರುಳ್ಳಿದು ಕೊಳ್ತೋಗ್ಬಿಡುತ್ತೆ ಅಲ್ಲೇನೆ, ಹಾಗೆ ಆಗೋಗ್ಬಿಟ್ಟಿರುವಂಥದ್ದು. ನೀರು ನುಗ್ಗಿದೆ, ಅದೆಲ್ಲವೂ ಕೂಡ ಜಮೀನು ಜಲಾವೃತ ಆದಂಥ ಹಿನ್ನೆಲೆಯಲ್ಲಿ ಈರುಳ್ಳಿ ಬೆಳೆ ನಾಶ ಆಗಿದೆ. ಕಟಾವು ಮಾಡಲಿಕ್ಕೆ ಈರುಳ್ಳಿ ರಾಶಿ ಹಾಕಿದ್ರು, ಈರುಳ್ಳಿ ರಾಶಿಗೆ ಕಾಲುವೆ ನೀರು ನುಗ್ಗಿ ಬೆಳೆ ನಾಶ ಆಗಿದೆ. ನೀರಾವರಿ ಇಲಾಖೆ ನಿರ್ಲಕ್ಷ್ಯಕ್ಕೆ ಬೆಳೆ ನೀರು ಪಾಲಾಗಿದೆ ಅಂತ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಲುವೆ ಬ್ಲಾಕ್ ಆಗಿ ರಸ್ತೆಗೆ ನೀರು ನುಗ್ಗಿತ್ತು. ಇಷ್ಟಾದರೂ ಕೂಡ ಕಾಲುವೆ ಸ್ವಚ್ಛಗೊಳಿಸಿರಲಿಲ್ಲ. ಅಪಾರ ಪ್ರಮಾಣದ ನೀರು ಹರಿತಾ ಇದ್ರೂ ಕೂಡ ನೀರು ನಿಲ್ಲಿಸಲಿಕ್ಕೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಸ್ಥಳೀಯರು ನೀರಾವರಿ ಇಲಾಖೆಗೆ ಹಿಡಿಶಾಪವನ್ನು ಹಾಕಿದ್ದಾರೆ.
ಹ್ಞೂ ರೀ.
ಬೆಳೆ ನಾಶಕ್ಕೆ ಸೂಕ್ತ ಪರಿಹಾರ ನೀಡುವಂತೆ ಕೂಡ ರೈತರು ಒತ್ತಾಯವನ್ನು ಮಾಡಿದ್ದಾರೆ.
ಸರ್ಕಾರನೇ ಪರಿಹಾರ ಕೊಡ್ಬೇಕು.
ವರ್ಷಾನ್ಗಟ್ಲೆ ದುಡಿದ್ರಿ 300 350 ರೂಪಾಯಿ ಪಗಾರ ಕೊಟ್ಟು ಈ ನೀರ್ ಬಿಟ್ರ ಮತ್ತ ರೈತ ಏನ್ ಮುಂದಾಗ್ಬೇಕ್ರಿ ಇದು?
ಹ್ಞೂ, ಏನಾಗೈತೆ ರೀ?
ಅಲ್ರಿ ನೋಡ್ರಿ, ಉಳ್ಳಾಗಡ್ಡಿ ಕಾಲುವೆ ನೀರ್ ಹತ್ತಿ ಉಷ್ಟು ಇಲ್ಲ ನೀರ, 4 ಗಾಡಿ ಉಳ್ಳಾಗಡ್ಡಿ ರೀ, ಉಷ್ಟು ನೀರಾಗ ನಿಂತೈತ್ರಿ.
ಹ್ಞೂ ರೀ. ಹಾಂ ಹಾಂ, ಎಲ್ಲ ಹೆಚ್ಚಿದ್ರೇನು ರೀ ಈಗ?
ಹೆಚ್ಚಿ ಆಳ ಆರ್ಸಾಕತ್ತೇವ್ರಿ ಈಗ.
ಹಾಂ ಹಾಂ, ಮಾರ್ಕೆಟ್ ಕಳಿಸ್ತಿದ್ರಿ?
ಹಾ, ಮಾರ್ಕೆಟ್ ಕಳಿಸ್ಬೇಕಂತ ರೆಡಿ ಮಾಡಾಕತ್ತೀವಿ. ಮತ್ತೆ ಇಷ್ಟು ನೀರ ಯಾರು ಇದನ್ನ ಯಾರು ತಗೊಂತಾರ ಈಗ?
ಹ್ಞೂ ಹ್ಞೂ, ಮತ್ತೆ ಹೆಂಗೆ ರೀ?
ಹೌದಲ್ರಿ ಈಗ ಅದಕ್ಕೆ ಏನ್ ಮಾಡ್ತಾರ ನೋಡ್ರಿ ಮತ್ತ ಪರಿಹಾರನ.
ಮತ್ತೆ ಹೆಂಗೆ ರೀ ಈಗ?
ಈ ಉಳ್ಳಾಗಡ್ಡಿ ಹೊಲದಾಗಿದ್ರೆ ತೊಗೊಂಬಂದು ರಾಶಿ ಮಾಡಾಕತ್ತೀವಿ. ಈ ಪರಿ ಕಾಲುವೆದ ನೀರು ತೊಗೊಂಬಂದು ಇಲ್ಲಿ ಹಿಂಗತೆ ಮಾಡಿದ್ದಾರೆ.
ಹ್ಞೂ.
ಈ ಸರ್ಕಾರನೇ ಇದಕ್ಕೆ ಹೊನವಾರಿ ಇದಕ್ಕೆ ಸರ್ಕಾರನ ಪರಿಹಾರ ಕೊಡಬೇಕು. ಇದಕ್ಕೆ ಉಳ್ಳಾಗಡ್ಡಿ ಎಲ್ಲ ರಾಶಿ ಒಕ್ಕಿ ಮಾಡಿದ್ವಿ.
ಏನಾಗೈತೆ ರೀ? ಹ್ಞೂ ರೀ.
ಇದು ಮಾಡಿ ಇದನ್ನೆಲ್ಲ ನೀರು, ಕಾಲುವೆ ನೀರು ಪೂರ ರೋಡಲ್ಲಿ ಬಂದು ಕಣದಲ್ಲಿ ಹೊಕ್ಕೊಂಡಿದೆ.
ಹ್ಞೂ ರೀ.
ಕಣದಲ್ಲಿ ಹೊಕ್ಕೊಂಡಿದ್ದಕ್ಕೆ ಅವೆಲ್ಲ ಪೀಕ್ ಎಲ್ಲ ನಮ್ಮದು ರಾಶಿ ಎಲ್ಲ ಹಾಳಾಗಿದೆ.
ಹಾಂ ಹಾಂ ಮತ್ತೆ ಹೆಂಗೆ ರೀ?
ಹಾಳಾಗಿದ್ದಕ್ಕೆ ಇದಕ್ಕೆಲ್ಲ ಸರ್ಕಾರನ ಹೊಣೆಹಾರ ಇದಕ್ಕೆಲ್ಲ.
ಏನು ಸರ್?
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.